ಮೂಧೋಳದಲ್ಲಿ ಪ್ರಪ್ರಥಮ ಬಾರಿಗೆ ವಿಘ್ನ ಹರ್ತ ಮಹಾರತಿ ಕಾಶಿಯ ಪ್ರಸಿದ್ಧ ಪಂಡಿತರಿಂದ ಮಹಾರತಿ ಪೂಜೆಯ ನೇತೃತ್ವ ಶ್ರೀ ವೀರ ಸಾವರ್ಕರ್ ಗಜಾನನ ಉತ್ಸವ ಮಂಡಳ ಸಾರಥ್ಯ ದಶಾಶ್ವ ಮೇಧಾ ಘಾಟ್ ಹಾಗೂ ಪ್ರಯಾಗರಾಜ್ ಮಾದರಿಯಲ್ಲಿ ಆಯೋಜನೆ ಗಂಗಾರತಿ ನೋಡದವರಿಗೆ ಮೂಧೋಳದಲ್ಲಿ ಈ ಮಹಾರತಿ ನೋಡುವ ಸೌಭಾಗ್ಯ ಬನ್ನಿ ಸಂಭ್ರಮದಲ್ಲಿ ಭಾಗಿಯಾಗೋಣ ವೈಭವ ಕಣ್ತುಂಬಿಕೊಳ್ಳೋಣ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಏಳು ಗಂಟೆಗೆ ಸ್ಥಳ ಜೈ ಭಾರತ್ ಸರ್ಕಲ್ ಮುಧೋಳ